ಇಬ್ಬರು ಇದು ಪೊಲೀಸ್ ಕಾನ್ಸ್ಟೇಬಲ್ಸ್ ಇಬ್ಬರು ಬಂದು NI ತಂಡ ಅಂತ ಹೇಳಿದರು, ಇನ್ನೂ ಬಂದಿಲ್ಲ.
ಹಾಂ, ಯಾವಾಗ ಬರ್ತಾರೆ ಏನು?
1 or 2 ಅವರ್ಸಲ್ಲಿ ಬರ್ಬೋದು, ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಓಕೆ.
ಫೋನ್ ಮಾಡಿದ್ರ ನಿಮ್ಗೆ ಯಾರಾದರೂ? ಫೋನ್ ಏನೋ ಬಂದಿತ್ತಾ?
ಇಲ್ಲ, ಹೀಗೆ ಇವ್ರು ಪೊಲೀಸ್ ಕಾನ್ಸ್ಟೇಬಲ್ಸೇ ಇಬ್ಬರು ಬಂದು ಬರ್ತಾರೆ, ಮನೇಲಿ ಇರ್ತೀರಲ್ಲ ಅಂತ ಹೇಳಿದರು.
ಹಾಂ ಮೇಡಮ್, ಎರಡು ಕ್ಲಾರಿಫಿಕೇಶನು. ಅವತ್ತಿನ ದಿನ ಪಹಲ್ಗಾಮಿಗೆ ಹೋಗಿದ್ರಲ್ಲ ನೀವು, ಯಾವ ಸಮಯಕ್ಕೆ ಹೋಗಿದ್ರಿ? ಎಂಟರ ಆದಾಗಿದೆ ಎಷ್ಟೊತ್ತಿಗೆ ಅಂತ ಅಲ್ಲಿ?
ನಾವು ಪೆಹಲ್ಗಾಮ್ ತಲುಪಿದ್ದು 12:30 ಅಂದಾಜು, ಮಧ್ಯಾಹ್ನ 12:30.
ಮಧ್ಯಾಹ್ನ. ಹಾಂ, ಘಟನೆ ನಡೆದಿದ್ದ ಸಮಯ?
ನಾವು ಅಲ್ಲಿ ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟು 1:30, 1:40 ಆ ಟೈಮ್ ಆಗಿರ್ಬೋದು.
ಹಾಂ,
ಎಕ್ಸಾಕ್ಟ್ ಟೈಮ್ ವಾಚ್ ನೋಡಿಲ್ಲ, ಬಟ್ ಆಲ್ಮೋಸ್ಟ್ ಆ ಟೈಮ್.
1:30. ಅಲ್ಲಿ ಎಷ್ಟೊತ್ತಿಗೆ, ಅಲ್ಲಿ ಎಷ್ಟೊತ್ತು ತನಕ ರೀಚ್ ಆಗಿದ್ರಿ ನೀವು ಅಲ್ಲಿ?
ಅದೇ ಮೇಲ್ಗಡೆ ಇದು ಬೇಸರನ ಅಲ್ಲಿ ತಲುಪುವಷ್ಟೊತ್ತಿಗೆ 1:30, 1:45 ಇರ್ಬೋದು.
ಹಾಂ, ಎಷ್ಟೊತ್ತಿದ್ರಿ ಮೇಡಮ್ ಅಲ್ಲಿ ಆ ಜಾಗದಲ್ಲಿ? ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರಿ?
ಅಲ್ಲಿ ಹೋಗು ಜಸ್ಟ್ ಇಳಿದು, ಕುದುರೆಯಿಂದ ಇಳಿದು 5 ನಿಮಿಷಕ್ಕೆ ಇದು ಆಗಿರೋದು ದಾಳಿ.
ಹಾಂ,
ಆಲ್ಮೋಸ್ಟ್ ನಾವಲ್ಲೊಂದು 1 ಅವರ್ ಅಲ್ಲಿದ್ವಿ ಮೇಲ್ಗಡೆನೆ.
1:45, 2 ಗಂಟೆ. ಹಾಂ
ನಮಗೆ ಅದೇ ಏನು ಹೆಲ್ಪ್ ಸಿಗಲಿಲ್ಲ ಅಂತ ಹೇಳಿದ್ನಲ್ಲ, ಆಲ್ಮೋಸ್ಟ್ 1 ಅವರ್ ಅಲ್ಲೇ ಇದ್ವಿ.
ಹಾಂ. ಓ, ನೀವು ಹೋಗಿ 5 ನಿಮಿಷಕ್ಕೆ ಫೈರಿಂಗ್ ಸ್ಟಾರ್ಟ್ ಆಯಿತು.
5 ನಿಮಿಷಕ್ಕೆ ಆಗಿತ್ತು.
ಓಕೆ.
ಮೇಡಮ್, ಅವರು ಏರ್ಫೋರ್ಸ್ ಅವರೊಬ್ಬರು ಜೀವ ಇತ್ತು ಅಂತ ಹೇಳ್ತಾರೆ, ಅಂದರೆ ಇನ್ನೊಂದು ಅದೇನಾಗಿತ್ತು?
ಲೆಫ್ಟಿನೆಂಟ್ ಹೌದು, ಅವರು ನಮ್ಮ ಹಸ್ಬೆಂಡ್ ಇರೋ ಹತ್ರನೇ ಅವರು ಇದ್ದರು.
ಹಾಂ
ಆ್ಯಕ್ಚುಲಿ ಫಸ್ಟು ನಾನು ಅವ್ರ ಹತ್ರ ಹೋಗಿ ಅವ್ರ ವೈಫ್ ಬೆಗ್ ಅಂದರೆ ಇದು ಮಾಡ್ತಾಯಿದ್ರು, ತೋಡಿ ಸಾಸೆ ಅಂದರೆ ಸ್ವಲ್ಪ ಉಸಿರಿದೆ, ಕುದುರೆ ಮೇಲೆ ಹಾಕ್ಕೊಂಡು ಕರ್ಕೊಂಡು ಹೋಗೋಣ ಕೆಳಗಡೆ ಅಂತ.
ಹಾಂ, ಸರಿ. ಹಾಂ
ಬಟ್ ಅದು ಅಲ್ಲಿರೋ ಪರಿಸ್ಥಿತಿ ಅದು ಇಂಪಾಸಿಬಲ್, ಅದು ನಾವು ಅದನ್ನ ಕರ್ಕೊಂಡು ಬರ್ಲಿಕ್ಕೂ.
ಹಾಂ
ಬಟ್ ಅವ್ರ ಹತ್ರ ಹೋದಾಗ ಸ್ವಲ್ಪ ಉಸಿರಿದ್ದಿದ್ದು ಹೌದು, ಬಟ್ ಆಫ್ಟರ್ ಒಂದು 5 ಮಿನಿಟ್ಸು ಉಸಿರು ನಿಲ್ತು.
ಹಾಂ,
ಬಟ್ ಅವ್ರು ಅದನ್ನು ಚಿಕ್ಕ ಹುಡುಗಿ ಬೇರೆ ಅವ್ರ ಪಾಪ, ಅವ್ರಿಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಇದ್ರಲ್ಲಿ ಇರಲಿಲ್ಲ.
ಹ್ಞೂ, ಹೌದು.
ನನಗೂ ಗೊತ್ತಾಯಿತು, ಬಟ್ ನಾನೇನು ಅವ್ರಿಗೆ ಹೇಳಕ್ಕೆ ಹೋಗಲಿಲ್ಲ.
ಹಾಂ, ಈ ಹಿಂದೂ ಮುಸ್ಲಿಂ ಅಂತೇಳಿ ಸಪ್ರೇಷನ್ ಏನಾದ್ರು ಮಾಡಿದ್ರ ಮೇಡಮ್ ಆ ಸಮಯದಲ್ಲಿ ನೀವು ನೋಡ್ದಂಗೆ? ಹಾಂ ಹಾಂ
ನಾನು ನೋಡ್ದಂಗೆ ಮಾಡಿಲ್ಲ, ಅಂದರೆ ನನಗಾಗಲಿ ಅವರಿಗಾಗಲಿ ಮಾಡಿಲ್ಲ. ಬಟ್ ಬೇರೆ ಇವರು ಬೇರೆಯವರೆಲ್ಲ ಹೇಳಿದ್ದು ಹೌದು, ನಮಗಲ್ಲಿ ಸಿಕ್ಕಿದ್ರಲ್ಲ ಅವರೆಲ್ಲ ಹೇಳಿದ್ದು ಹೌದು, ನಮಗೆ ಹೋಟೆಲಲ್ಲಿ ಇದು ಮಾಡಿದಾಗ ಅಂತ ಇದು ಮಾಡಿದ್ದು ಹೌದು.
ಹಾಂ ಹಾಂ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಸಪ್ರೇಷನ್ ಮಾಡಿದ್ರು ಅಂತ. ಹಾಂ, ಸಪ್ರೇಷನ್ ಮಾಡಿ ಧರ್ಮ ಕೇಳಿ ಗುಂಡು ಹೊಡೆದಿದ್ದು,
ಹಾಂ, ಧರ್ಮ ಕೇಳಿ ಹೇಳಿದ್ದಿದ್ನು ಅಂತ ಅವ್ರು ಹೇಳಿದ್ದು ಹೌದು. ನಮ್ಮ ಹಸ್ಬೆಂಡಿಗೆಲ್ಲ ದೂರದಿಂದನೇ ಫೈರ್ ಮಾಡಿದ್ದು.
ಫೈರ್ ಮಾಡಿದ್ರು.
ರ್ಯಾಂಡಮ್ ಫೈರ್ ಮಾಡಿದ್ರು? ರ್ಯಾಂಡಮ್ ಫೈರ್ ಮಾಡಿದ್ರೆ ಇಲ್ಲ ಪರ್ಟಿಕ್ಯುಲರ್
ರ್ಯಾಂಡಮ್ ಅಲ್ಲ ಅನ್ಸುತ್ತೆ, ಯಾಕಂದರೆ ಡೈರೆಕ್ಟ್ ಕುತ್ತಿಗೆಗೆ ಅವರಿಗೂ, ಲೆಫ್ಟಿನೆಂಟ್ ಕರ್ನಲ್ ಅವರಿಗೂ ಕುತ್ತಿಗೆಗೆ ಬಿದ್ದಿದೆ, ಅವ್ರಿಗೆ ಕುತ್ತಿಗೆ ಬಂದರೆ ರ್ಯಾಂಡಮ್ ಫೈರಿಂಗ್ ಅಲ್ಲ, ಗುರಿನೇ ಇಟ್ಟಿರ್ತಾರೆ.
ಇಟ್ಟು? ಹ್ಞೂ.
ಆ ಆ ಥರದ್ದೇನಿಲ್ಲ ಅಲ್ಲ?
ನಮ್ಮ ಹತ್ರ ಯಾರು ಮಾತಾಡಿಲ್ಲ.
ಮಾತಾಡಿ ನಿಮ್ಮ ಹತ್ರ ಯಾರು ಮಾತಾಡೇ ಇಲ್ಲ ಅಲ್ಲ?
ನಮ್ಮ ಹತ್ರ ಯಾರು ಮಾತಾಡಿಲ್ಲ.
ನಿಮ್ಮ ಮಗ ಕುತ್ತೆ ಅಂತ ಹೇಳಿದ್ದು ಹೌದಾ, ನಿಜ ಆ ಲೈನ್?
ಹೌದು ಸರ್. ಇನ್ನು ಅದನ್ನೇನು ವಿಡಿಯೋ ಕವರೇಜ್ ಮಾಡಬೇಕಿತ್ತೆ ನನಗೆ ಗೊತ್ತಿಲ್ಲ. ನಂಗೆ ಕ್ವಶನ್ ಸಾಕು ಸರ್, ಪ್ಲೀಸ್. ಈಗಾಗಲೇ ತುಂಬ ನೆಗೆಟಿವ್ ಕಮೆಂಟ್ಸ್ ನನ್ನ ಮೇಲೆ ಬರ್ತಿದೆ.
ಅದಕ್ಕೋಸ್ಕರನೇ ಅದಕ್ಕೆ ಅದು ಬರಬಾರ್ದು ಅಂತಾನೆ ನಿಮಗೆ ಕ್ಲಾರಿಫಿಕೇಶನ್.
ಅಲ್ಲ, ಅದು ಬಂದ್ರು ಬರ್ದಿದ್ರು ನಾನೇನು ಮಾಡ್ಲಿಕ್ಕೆ ಆಗಲ್ಲ ಈಗ.
ಇಡೀ ದೇಶ ಜನ ನಿಮ್ಮ ಜೊತೆ ಇದ್ದಾರೆ ಮೇಡಮ್. ಅದ್ರ ಬಗ್ಗೆ ಏನು?
ಅದು ಹೇಳಿದ್ದು ಹೌದು. ಅವ್ನು ನಮಗೆ ತಿರ್ಗಿ ಆ ಥರ ಉತ್ತರ ಕೊಟ್ಟಿದ್ದು ಹೌದು. ಮೋದಿಗೆ ಹೇಳಿ ಅಂತ, ಮೋದಿಗೆ ಹೇಳು ಹೋಗು ಅಂತ ಹೇಳಿದ್ದು ಹೌದು.